ಅಂಗಡಿಯಾಗ ಭೇಟಿಯಾಗೈತಿ ಅಲ್ಲೋ ಯಪ್ಪ, ಹತ್ತು ರೂಪಾಯಿ ಚಿಲ್ಲರ್ಲ ತಿಸ್ಕೊಂಡು ಹೋದವ್ ಮ್ಯಾಲ ಹೋಗಿ ಅಲ್ಲೋ ಯಪ್ಪ, ಕಿಸ್ಕೊಳಾಕ ನಾ ಅಲ್ಲಿ ಹ್ಯಾಂಗ ಬರ್ಲಿ ಓ ಯಪ್ಪ ಅಂತ ಮುದುಕಿ. ಐ ನೀ ಯಾವಾಗ ಜಮಖಂಡಿ ಹೋಗಿದ್ದಿ, ನೀನ್ ಮನ್ಯಾಗ ಓಡಿ ಬಂದ್ ಮನೆಗೆ ಬಿದ್ದೆ. ಬಾಳ ಡೇಂಜರ್ ಇರ್ತಾವ ಮುದುಕಿಗಳು, ಅಜ್ಜಿಗಳು ಬಾಳ ಡೇಂಜರ್ ಇವು. ಆದ್ರ ಅಜ್ಜಿ ಇರ್ಬೇಕು. ಹಾಗೆ ಹೇಳ್ತಾರಲ್ಲ, ಫೋರ್ ಜಿ ಫೈವ್ ಜಿ ಬಂದು ಅಜ್ಜಿ ಹೋದ. ಆದ್ರ ಅಜ್ಜಿಗಳು ಎಷ್ಟು ಬೆರಿಕಿರ್ತಾರ ಅನ್ನೋದಕ್ಕೆ ಒಂದ್ ಎರಡು ಉದಾಹರಣೆ ಹೇಳ್ತಾನೆ. ನಾವು ಒಂದು ಊರ ಕಾರ್ಯಕ್ರಮ ಕೊಡಾಕ ತಿಳ್ಕೊಂಡು ಹೊಂಟಿದೀವ. ಅದ್ರಾಗ ಈಗ ಬಸ್ನ್ಯಾಗ ಹೋಗೋದು ಬಹಳ ಗೋಳ ಐತಿ. ಯಾಕಂದ್ರೆ ಗಂಡಸರ್ ರೊಕ್ಕ ಕೊಟ್ಟ ನಿಂದಿರ್ಬೇಕು, ಹೆಣ್ಮಕ್ಳ ಆಧಾರ್ ಕಾರ್ಡ್ ತೋರ್ಸಿ ಕುಂದ್ರ ಅವ್ರ. ಆ ಕೈಯಾಗ ಒಂದ್ ಆಧಾರ್ ಕಾರ್ಡ್ ಕೊಟ್ಟು ಆಧಾರ್ ಹಿಡ್ಕೊಂಡು ಕುಂಡ್ರ ಅವ್ರು ಹೆಚ್ಚ ನಿಂದ್ರಪ್ಪ ನಿಂದ್ರ, ರಗಡ್ ಶತ ಶತಮಾನ ನಮ್ಮನ್ನ ಕುಂಡ್ರಿಸಿ ಈಗ ನಿಂದ್ರ ನೀವು ತಾವು. ಹೌದ್ ಹೆಣ್ಮಕ್ಳ ಅದಕ್ಕೆ ನಿಂದ್ರು. ಮಣ್ಣು ಹೋಗ್ಬೇಕು, ನಮ್ಮಲ್ಲಿ ಹೋಗ್ಬೇಕು, ಸಣ್ಣ ವಾಟೆ ತಗೊಂಡ್ ಕೈಯಾಗ ಆಧಾರ್ ಕಾರ್ಡ್ ತಗೊಂಡ್ ಹೊಂಟಿಳು. ಎಲ್ಲಿ ಹೊಂಟಿ ಅಕ್ಕ ನೀ? ಐ ಜಮಖಂಡಿ ಕೇಕೆ. ಏ ಮಾಲಿಕ್ಪುರ ಕೆಂಪು ತರಕ್ ಹೊಂಟಿನಿ ಅಪ್ಪ ಆತು. ಕೆಂಪು ತರಕ್ ಮಾಲಿಕ್ಪುರ ಕಾಯಿ ಐ ಮತ್ತೆ ಹಂಗ ಆಧಾರ್ ಕಾರ್ಡ್ ಐತೆ ಮನ್ಯಾಗ ಗೊತ್ತರ ಏನ್ ಮಾಡ್ ಸುಮ್ ಟೈಮ್ ಪಾಸ್ ಹಿಂಗ್ ಹೋಗಿ ಮುದೋಳ ಮೇಲೆ ಹಾಕ್ ಬರ್ತಾಳೆ ಅಪ್ಪ. ಕೆಂಪು ತರಾಕ ತಪ್ಪು ತಗೊಂಡು ಮಾಲಿಕ್ಪುರ ಹೊಂಟಾಳ. ಬಾ, ಅಡ್ಯಾಡಿ ಬಾ, ತಿರುಗಾಡಿ ಬಾ. ಅದಕ್ಕ ಬಸ್ನ್ಯಾಗ ಕಾರ್ಯಕ್ರಮ ಕೊಂಡಿದ್ದೀವಿ ಸಿಂದಿದ್ದೀವಿ. ನನಗ ಸೀಟ್ ಸಿಗುವಾಗ ಹಿಡ್ಕೊಂಡ ಬಾಯಾಡ್ಸಕೈತ ಮುದಿಕ ಅನ್ನ ಅನ್ನ ಅನ್ನ. ಏನ್ ಅಯ್ಯವ್ವ ನಿಂದ್ರಾಕಿ ಜಾಗ ಅಲ್ಲಿ ಏನ್ ಬಾಯಾಡಿಸ್ತಿ ಅಜ್ಜಿ? ಐ ಸತ್ಯನಾರಾಯಣ ಪ್ರಸಾದ ಐತಿ ನಿನಗಟ್ಟು ಬೇಕು ಅನ್ನಂದಳು. ಅದನ್ನೇ ತಿಂದು ಕೈ ಜಿಬಿ ಜಿಬಿ ಹಾಕೈತಿವ, ಎಲ್ಲಿ ವರ್ಷಲಿ ಹೋಗವನ್ನೆ. ಐ ಮುಂದೆ ನಿಂತಕ್ಕೆ ಸೀರಿಗೆ ವರ್ಷಲ ಅಂದಳು. ಆಕೆ ಗೊತ್ತಾತಂದ್ರ ಅನ್ನಿ, ಮತ್ ನಾ ಅದ ನಿನ್ನ ಅಂಗಿಗೆ ವರ್ಷ ನಿನ್ಗೆ ಗೊತ್ತಾಗೈತೆ ಅಂದ್ರು. ಎಂದು ಹೊಳ್ಳಿ ನೋಡ್ತೀನಿ ಇಟ್ಟಾಳ ಸಿಂಬಾಲ್ ವರ್ಷ ಬಿಟ್ಟಾಳ. ಕಾಮಿಡಿ ಅನ್ನಿ. ಏನ್ ಮಾಡುದ್ ಬಿಡಿಯಪ್ಪ ತಮ್ಮ, ಹಿಂಗ ವಡ ವಡ ಓದಿದ್ರ ನಮ್ಮ ಎಮ್ಮಿ ಕರ ಒಂದ್ ಸಾತ್ ಹೋಗ್ಯಪ್ಪ ವಾರ ವಾರ. ನನ್ನ ಎಮ್ಮಿ ಕರ ಸೌಕರಾಜಿ ಕಾರ್ಯಕ್ರಮಕ್ಕೆ ಹೋಗೋಕ್ ಊರು ಅಡ್ಯಾಡ್ತೀಯೋ ಮಕ್ಕಳ ಮರಿ ಮಾಡ್ಕೊಂಡಿಯೋ ಅಂದಳು. ಮತ್ ಹತ್ತೊಂಬತ್ತು ಯಾಕ ಈ ಸುದ್ದ ಹಡದ್ ಇಪ್ಪತ್ ಮಾಡ್ಬಾರ್ದು, ನಾ ಎಲ್ಲ ಇನ್ನೊಂದು ಹಡದ್ ಇಪ್ಪತ್ ಮಾಡ್ಬೇಕಂತ ಮಾಡಿದ್ನಪ್ಪ, ಏನ್ ಮಾಡ್ತೀನಿ ಮತ್ತೆಲ್ಲ ಸಾತ್ ತಮ್ಮ ಅಂದಳು. ಎಲ್ಲ ಅಜ್ಜಿಯರ ಕುಡಿಕೈತಪ್ಪ ಹಿಂಗೆ ಎಷ್ಟು ಡೇಂಜರ್ ಅದಾವ ಮುದುಕ್ಯ. ಅದಕ್ಕ ನಮ್ಮ ಅಜ್ಜಿ ಸ್ಟೋರಿ ಆಕಿ ಆ ಕಾಲದಾಗ ಎಲ್ಲ ಅಜ್ಜಿಗಳನ್ನು ಜೋರ ಚಪ್ಪಾಳೆ ಕೊಡ್ರಿ. ಇವತ್ತ ಮಧ್ಯಾಹ್ನ ಎಂಟು ಮೊಲೆಕಿ ಗಂಟ ಹೊಂದಿ ಹೊತ್ತು ನೋಡ್ ಹೆಂಗ ನೋಡಿ ಚಪ್ಪಾಳೆ ಹೊಡ್ರಿ ಅವ್ರು. ನೋಡ್ರಿ, ಎಂಟು ಮೊಲೆಕಿ ಗಂಟು ಮಾರಕ್ಕೆ ಸುಂದರ್ಯಾಗ ಅಡ್ಡಾಡ್ತಾಳ ಸುಂದರಬಾಯಿ. ಹ್ಮ್ ಹ್ಮ್ ಏನ್ ಹೇಳ್- ಆ ಮುಗುಮಟ್ಟ ಹಾಕೊಂಡಕ್ಕೆ ಮೂಗ್ ಹಿಂಗ್ ಮಾಡ್ತಾಳ. ಹ್ಮ್ ಹ್ಮ್ ಹ್ಮ್. ಅಯ್ಯ ಯಾವಾಗ ಮಾಡಿಸಿದಂದಾಗ ಮೂಗ್ ನಿಂದಿರ್ತೈತೆ ಅಲ್ಲಿ ತಕ ಹ್ಮ್ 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 ಸಂಜೆ ತಕ ಮಾಡುದು ಅವ್ರು. ಬಳಿ ಹಾಕೊಂಡೆ ಕೈ ಯವ್ವ ಏನ್ ಹೊಟ್ಟೆ ಬರ್ತಾವ ಕೈ ಎತ್ತತಾಳ ಆಯ್ತು. ಗಂಡಿ ತಕ ಹೋಗಿ ಒಬ್ರು ಕೇಳವಲ್ರ. ಲಕ್ಷ್ಮಿ ಜೋಕಾಲಿ ರೀತಿ ಬೋರ್ಮಾ ಹೋದಾರ ನೀವು. ಕೊನೆಗೆ ಹೋಗಿ ಕಣಕಿ ಪರವಿಗೆ ಬೆಂಕಿ ಮುಂಜಾನೆ ಕಸ ಹೊಡಿಯುತ್ತೆ ಕೇಳಿದ್ ಬಿಟ್ಟು ಈಗ ಕೇಳ್ತೇನೆ ಹೊರಗಡೆ ಹೋಗ ಪರ್ಸೆಂಟ್ ಅಲ್ಲ ಅಂದ್ರ ಅಜ್ಜಿ ಆಕಿಗೆ ಏನಪ್ಪಾ ಅಂದ್ರೆ ಬಂಗಾರ ಕೇಳ್ಬೇಕು ಮಂದಿ. ಅದಕ್ಕೆ ಗುಂಜಿ ಬಂಗಾರ ಹಾಕುದು ಎಲ್ಲಾ ತೋರಿಸ್ರಿ. ಗಂಡ ಮಕ್ಕಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಗಡಿಯಾಳ ತಂದ್ರೆ ಹಿಂಗ ಕುಂಡಿರ್ತಾವ. ಏನ್ರಿ ಗಡಿಯಾಳ ತಂದ್ರೆ ಮಂದಿ ಹೊಡ್ರಿ ಬಾಯಿ ಸುಮ್ಮ ಅಂದ್ರ. ಗಂಡ ಮಕ್ಳಿಗೆ ಹವ್ಯಾಸ ಇಲ್ಲ. ನಾಗಲ್ ನೋಡಕತ್ತೀನಿ ಅಲ್ಲಿ ಜಾಗ ಇಲ್ಲ ಅಡಾಗ್ಲೆ ಹಾಕೋತ ಹಿಂದ ಐತ್ ಹೋಗ್ ಮಾರಾಯ, ನಮಗ ಜಾಗ ಸಿಕ್ಕಲ್ಲ ಹೋಗ.
ಅವ್ರು ಬೇಕಾದ್ರೆ ಐ ಬಾ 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 ಕುಂಡ್ರು ನೋಡುದು, ಬೇಡ ಐ ಹಿಂದ ಏನು ಮೂಗ ಕೈಯ ಹೆಣ್ಮಕ್ಳು ಹೆಂಗ. ಅದಕ್ಕ ಯಾರ ಮನೆಗೆ ಹೋಗ್ತೀರಿ ಹೋಗ್ರಿ ನೀವು, ಹೆಣ್ಮಕ್ಳು ಲಕ್ವ ಹೊಡೆಯಂಗಿಲ್ರಿ. ಗಂಡಸರಿಗೆ ಲಕ್ವ ಅಡಿಗೆ ಫೋಟೋ ಹೆಚ್ಚಾಗಿ ಗಂಡಸರ ಫೋಟೋಗೆ ಹಾರ ಹಾಕಿರ್ತಾರ, ನಾಮ ಹಾಕಿರ್ತಾರ. ಗಂಡಸ್ ಹೆಣ್ಮಕ್ಳಿಗೆ ಇರಂಗಿಲ್ಲ. ಯಾಕಂದ್ರೆ ಹೆಣ್ಮಕ್ಳು ಲಕ್ವ ಹೊಡೆಯಂಗಿಲ್ಲ, ಹೆಣ್ಮಕ್ಳಿಗೆ ಬಾಳ ಹೊಡಿತಾವ. ಅದಕ್ಕೆ ಹೆಣ್ಮಕ್ಳ ಟಿವಿ ಮುಂದೆ ಕೂತ್ಕೊಂಡು ಈಗ ಹೆಚ್ಚಾಗೈತಿ, ಆಗೆಲ್ಲ ಕಡಿಮೆ ಇರ್ತು. ಟಿವಿ ಡುಮ್ ಡುಮ್ ಇತ್ತು ನೋಡ್ರೇನು, ಟಿವಿ ಡುಮ್ ಡುಮ್ ಇತ್ತು ನೋಡವ್ರ ಕೆಳಗ ಕೆಳಗ ಇದ್ರು. ಈಗ ಟಿವಿ ಕೆಳಗ ಕೆಳಗೆ ನೋಡಾವ್ ಡುಮ್ ಡುಮ್ ಆಯ್ಕೋತಾವ. ಯಾಕೆ ಹಿಂಗಾಗೈತಂದ್ರ, ಕಾಣದಂತೆ ಮಾಯವಾದವೋ ಒಳ್ಳು ಕಲ್ಲು ಮೂಲೆಯನ್ನು ಸೇರಿಕೊಂಡವೋ, ಕಂಡಿತು ಸೇತು ಬಾವಿ ಹೋಯ್ತು ಪೈಪು ಮನೆಗೆ ಬಂತು, ಸೇದು ಬಾವಿ ಹೋಯ್ತು ಪೈಪು ಮನೆಗೆ ಬಂತು, ನಾಲ್ಕು ಹೆಜ್ಜೆಗಟೋ ಬಂದವೋ, ನಿಮಿಷದಲ್ಲಿ ಹಿಟ್ಟು ರುಬ್ಬಿತೋ ನಮ್ಮ ಮಿಕ್ಸಿ ಕ್ಷಣದಲ್ಲಿ ಚಟ್ನಿ ಮಾಡಿತೋ, ನಿಮಿಷದಲ್ಲಿ ಹಿಟ್ಟು ರುಬ್ಬಿತೋ ನಮ್ಮ ಮಿಕ್ಸಿ ಕ್ಷಣದಲ್ಲಿ ಚಟ್ನಿ ಮಾಡಿತೋ. ಹುಟ್ಟೋದಿಲ್ಲ, ಬೀಸೋದಿಲ್ಲ, ಬಕ್ಕೋದಿಲ್ಲ, ಬಳ್ಕೋದಿಲ್ಲ ನಮ್ಮ ಮೈಯ ಯವ್ವ, ನಮ್ಮ ಮೈಯ ಹಂಡೆ ಆಯಿತು. ಹಂಡೆ ಅಂತ ಮೈ ಮಾಡ್ಕೊಂಡ್ರ ರಾಮೇಶ್ವರ ಗುಡ್ಡ ಏರಾಕೈತಾವ ಜಮಖಂಡಿ ಆಗ್ಯವ್ವ. ಹತ್ತು ವರ್ಷ ಆತ್ ನೋಡ್ತೀರಿ, ಏರ್ತಾರ ಇಳಿತಾರ, ಏರ್ತಾರ ಇಳಿತಾರ. ಅವ್ರ ಏರ್ದಂಗ ಅವ್ರ ಮೈಯ ಏರಿಟ್ಕರೆ ಒಂದ್ ಇಂಚು ಇಳ್ದಿದ್ದೇವ. ನೀವ್ ಬೇಕಾ ಸಂಜೆ ಐದಕ್ಕೆ ಬಂದು ನೋಡ್ರಿ, ಬಾರ ಯಕ್ಕ ಕರ್ಗೋಸುನು, ಬಾರ ಯಕ್ಕ ಕರ್ಗೋಸುನು. ಆ ರೋಡ ಒಂದ್ ಕುಡಿ ಕೆಳಗ್ ಹೋಗ್ತಾರೆ, ಅವ್ರೇನು ಇಂಚಿಂಚು ಪರ್ಕ ಇಲ್ಲ. ಅದಕ್ಕೆ ನೋಡಾಕ ನೋಡಿ ಹಾಕೊಂಡು ಸತಿ. ಹಾ, ಯಾಕೆ ದಪ್ಪ ಆಗೋದು, ಯಾಕೆ ಹಿಂಗ ಏನಪ್ಪಾ ಅಂದ್ರ ದೇಹ ಕರಗಿಸಲಾರ್ದ ಬಟ್ಟಿ ಬಿಟ್ಕೊಂಡು ಅಡ್ಡಾಡಿ ಎಷ್ಟೋ ಹೆಣ್ಮಕ್ಳು ರೋಗ ಹಚ್ಕೊಂಡವ್. ದಪ್ಪ ಆದ್ರೆ ಏನಾಕತಿ ಹೇಳ್ತೀನಿ. ಒಬ್ಬಕ್ಕೆ ಹೇಳ್ತಿದ್ರ ಗಂಡ ಕೇಳಿ ಹತ್ತು ವರ್ಷ ಆತು ಊಟಿಗೆ ಕರ್ಕೊಂಡು ಹೋದವ್ರು ಈಗ ಎಲ್ಲಿ ಒಯ್ಯವಲ್ರಲ್ಲಿ ಅಂದ್ರು. ಆನಿಗತಿ ರಪ್ಪ ಆಯ್ತು ಹತ್ತು ವರ್ಷ. ಅವ್ ಗಂಡ ಅಂದತ್ತು, ಮನುಷ್ಯರು ಕರ್ಕೊಂಡು ಹೋಗ್ತಾರ, ಬಸವಡಿಗೆ ಎಮ್ಮೆ ಒಯ್ತಾರ ನೋಡತಾವ್. ಅಯ್ಯ ಹಂಗ್ಯಾಂಗ್ರಿ, ಮೈಸೂರು ದಸರಾ ಬಂದ ಕರ್ಕೊಂಡು ಹೋಗ್ಲೆ ನಾನು ಬರ್ತೇನೆ ಅಂದ್ರು. ಏನೋ ಪಾಪ ಹತ್ತು ವರ್ಷ ಆತು ಎಲ್ಲಿ ಓದಿಲ್ಲ, ಒಯ್ಬೇಕಂತ ಕರ್ಕೊಂಡು ಬಂದಿ, ಏನ್ ಮಾತಾಡಕತ್ತೀರಿ, ಬಾಂಡ್ಯಾಡ್ ತಗೊಂಡ್ ಬರ್ಬಾರ ತಿಕ್ಕೊಂಡು ಹೋಗಿದ್ದವ ಗಂಡ. ಐ ನೀರು ಬಾಳ ಇರ್ತಾವ, ಕಿನಾಲ್ ಬಂದಾಗಿತ್ತಲ್ಲ, ಅದಕ್ಕೆ ನೆನಪಾದಂದ ನೋಡಿ. ಅರಮನೆ ನೋಡಕ್ಕೆ ಅರಮನೆ ಮುಂದೆ ನಿಂದ್ರಸ್ಯಾನತ್ತ ಗಂಡ ಅರಮನೆ ನೋಡಿ ಒಂದ್ ಕಿಲೋಮೀಟರ್ ಮುಂದೆ ಹೋಗೈತಿ, ಗಿಡ ಅಲ್ಲೇ ನಿಂತಾಳ ನೋಡ್ಕೋತ. ಆಮೇಲೆ ತೇಕೋತ ತೇಕು ಬಾರೆ ರೆಸ್ಟು ಮಾಡಿ ಬಾರೆ, ಜೀವಕ್ಕೆ ಕೊತ್ತನ್ನು ತಂದವಳೆ, ಅಳತಿ ಮೀರಿ ಬೆಳದಿ ಎಲ್ಲ ನಿನ್ನ ದೇಹ ವಿಸ್ಮಯ. ಸುಡ್ಲಿ ಅಂದ ನೀನು ಕರ್ಕೊಂಡು ರಾತ್ರಿ ಆಗಿತ್ತು, ಹೋಗಾಕ ಬಸ್ ಇರ್ಲಿಲ್ಲ, ಲಾಡ್ಜ್ ಬುಕ್ ಮಾಡೈತಿ, ಲಾಡ್ಜ್ ಕ್ವಿಂಟಲ್ ಬರ್ತಿ ಹೇಳ್ತಿ ಹೋಗಿ ಕಾಟ ಮೇಲೆ ಬಾಪ್ಕೊಂಡು ಬಿತ್ತೇವ. ನಿಮ್ ಮುಂದೆ ಹೇಳ್ತಾನೆ ಕಾಟ ಬರ್ತಿ ಆಗೈತಿ, ಗಂಡನ ಮಕ್ಕಳ ಆಗೈತಿ, ಗಂಡಂತು ಗಾಣದಾಗ ಕಬ್ಬು ಸಿಕ್ಕಾಗೈತಿ, ಹಿಡಿದು ತಕೋಬೇಕು ಈಗ ಹೊರಗ.
ಯಾಕೆ ಬಿದ್ಯಾ ಸುಡ್ಲಿ, ಯಾಕೆ ಬಿದ್ದ ಹೇಳ ಹೇಳ ಅಂದತ್ತ ಗಂಡ. ಅದಕ್ಕೆ ಏನ್ತಲ್ಲ ಅದು ಯಾಕಂದ್ರ ಭೂಕಂಪ ಆತಳ್ರಿ ಅದಕ್ಕ ಬೀದ್ಯಾಳ ಅಂದ. ರೀ ತುಡುಗ ಬಂದ್ ನಾನು ಹಿಡೀರಿ ಅಂದಳು. ನನಗೇನ್ ಹೋಗುದಲ್ಲ ಬ್ಯಾಸರ ಆಗೈತಿ ಮಕ್ಕಳ ಇಲ್ಲ ಹಿಡಿದು ಹಾಳಾಗಿ ಹೋಗಂದತ್ತ. ಏನ್ರಿ ಹಿಡಿದು ಕೆಳಗೆ ಹೋಗದಳ ಮ್ಯಾಲ ಕೊಪ್ಪಾಳೈತಿ. ಆ ತುಡುಗ ಒದ್ದಾಡಕತ್ತೀನಿ ಬರೀ ಕಾಲ್ ಎಡ ಕಾಣಕತ್ತಾವ. ಆಮೇಲೆ ರೀ ಪೊಲೀಸ್ ಸ್ಟೇಷನ್ ಫೋನ್ ಹಚ್ಚಿ ಒಳಗ್ ಹಾಕ್ಸು ನೀವು ಅಂದ. ಅದು ಕಣ್ಣು ಹೊರಸು ಹೋತ ನಿದ್ದೆ ಗಣ್ಣಾಗ ಮೊಬೈಲ್ ಹುಡುಕ್ಯಾಡ್ತಾರ, ಗಂಡ ಮೊಬೈಲ್ ಸಿಗುವಲ್ತು. ಅವು ಕೆಳಗ್ ಬಿದ್ದು ಕಳ್ಳು ಕೇಳಿದತ್ತು, ಏನ್ ಹುಡುಕ್ಯಾಡಕತ್ತೀವೋ ಅಯ್ಯಪ್ಪ, ಏನ್ ಬೇಕಾಗೈತಿ ನಿನಗ? ಮೊಬೈಲ್ ಬೇಕಾಗೈತಿ ಮಗನ, ಮೊಬೈಲ್ ಸಿಗುವಂತ ಒಳಗ್ ಹಾಕ್ಸಾವ್ರ ಹೋಗುತ್ತೆ. ನಂದ್ ಐತಿ ತಗೋ ಮಾರಾಯ, ಹತ್ತು ಪೊಲೀಸರಿಗೆ ಪೊಲೀಸರಿಗೆ ಹಚ್ಚಿ ನಾಲ್ಕು ಒದಸ ಇದ್ರ ಮೊದಲು ಮ್ಯಾಲಿಂದ ಎಬಸಂತ ಮಗನ ಹತ್ತು ವರ್ಷ ಆತು ಅದ್ರ ಜೋಡಿ ಹಿಂಗ ಆಗೈತಿ, ನಿನಗ ಹತ್ತ ನಿಮಿಷಕ್ಕೆ ಹಿಂಗ ಆಗೈತಿ, ಅಲ್ಲಿ ಹತ್ತು ವರ್ಷ ಆತಿ ಅಪ್ಪ ಅನ್ನತ್ತ. ಅಪ್ಪ ಮೊದಲು ಎಬಸತ್ತ. ಕೊನೆಗೆ ಎಂತ ಹೇಳ್ತು ನಾಲ್ಕು ನಾಯಿಗೆ ಕೈಯಾಗ ಹಿಡ್ಕೊಂಡು ಮುಂದ್ ಹೊಂಟ ಹೆಣ ಹೊತ್ಕೊಂಡ್ ಬರಾಕತ್ತಾರ. ಆ ಕಡೆಗೆ ಒಬ್ಬ ಬಂದತ್ತ, ಅದೆಲ್ಲ ನೋಡಿ ಹೆಣ ಹೋಗಿ ನಾಯಿ ಯಾಕೆ ಅಂದತ್ತ. ಆ ಗಂಡ ಹೇಳ್ತಾನಂತ ಅವಂಗ, ಇದನ್ನ ನಾಯಿ ಕಡಿತು ವಿಕೆಟ್ ಹಾರಿತು ಜಿಂಗಿ ಚಕ್ಕೆ ಜಿಂಗ ಅಂದ. ಅವ್ ಬಂದವ ನಾಯಿ ಅಷ್ಟು ಭಾರಿ ಐತಿ ಅಂದತ್ತು, ಇದಕ್ಕಿಂತ ಮೊದಲು ವಿಕೆಟ್ ಹಾರಿತು ಜಿಂಗ ಅಂದ. ಅವ್ ಬಂದವ ಅಂದತ್ತ, ನನ್ಗೊಂದ್ ತಾಸು ನಾಯಿ ಬೇಕಾಗೈತಿಪ್ಪ ಅಂದತ್ತ. ಅವ್ ನಿನಗೂ ಹಿಂಗೈತಿ ಅಪ್ಪ ಮನ್ಯಾಗ ಅಂದ. ಹ್ಞೂ ನಮ್ಮ ಹಿಂಗೈತಿಯಪ್ಪ, ಮಣ್ಣು ಕೊಡಾಕ ಬಂದಿಲ್ಲ, ಎಲ್ಲ ನಾಯಿಗೆ ಪಾಳಿ ಹೆಚ್ಚಾರ ಅಂದತ್ತ. ಅದಕ್ಕ ಬಾಳ ಮನಿ ಒಳಗ್ ಗಂಡ ಮಕ್ಳು ನಡೆಯಂಗಿಲ್ರಿ. ಸುಮ್ ಹೊರಗಟ್ಟ ಏ ನಾ ನಾ ನಂದ ನಂದ ಅಡಿಗೆ ಮನಿಗೆ ಹೋಗಿ ಹಂಗ ಅಂದಿರ್ ನಂದ ನಂದ ಅಂತ. ಅವ್ರೇನ್ ಬಿಡುದನು, ಹಿಟ್ಟು ನಿಂದ ನೀರು ನಿಂದ ರೊಟ್ಟಿನ ಕೊಡ್ತೀನಿ ನಿಂದ ಆತಾರ ಅವ್ರು. ಹ್ಞೂ ಹ್ಞೂ ಅಂತಾರ ಅಪ್ಪ, ಹ್ಞೂ ಅಂತ ಮನೆಗೆ ಮಾಡ್ತಾರ ಅವ್ರು. ಅದಕ್ಕ ಹೊರಗಟ್ಟ ನಾವು ಒಬ್ಬ ಗಂಡ ಏ ನಾ ಹುಲಿ ಇದ್ದಂಗ ನಾ ಹುಲಿ ಇದ್ದಂಗ ಅನ್ನತ್ತು. ಹೆಂಡತಿ ಹ್ಞೂ ನೀ ಹುಲಿ ಇದ್ದಂಗ ಒಳಗ ಬಾಣ ದುರ್ಗಾ ಪರಮೇಶ್ವರಿ ಇದ್ದಂಗ ಅನ್ನೋದಕ್ಕೆ. ಎಲ್ಲಿ ಹೆಂಡತಿ ಶಾಂತಿ ಸನ್ನಿಧಿರ್ತಾಳೋ, ಎಲ್ಲಿ ಗಂಡ ಪ್ರೀತಿ ಪ್ರೇಮದಿಂದ ಇರ್ತಾನೋ ಆ ಮನೆ ನಂದ ಗೋಕುಲ ಆಗ್ತದೆ. ಅದನ್ನ ಹೇಳಿಕೊಡ್ತಕ್ಕಂಥ ಅಪ್ಪಾಜಿ ಅವರ ಈ ಪುಣ್ಯ ಕ್ಷೇತ್ರಕ್ಕೆ ಒಂದು ಜೋರ ಚಪ್ಪಾಳೆ ಕೊಡ್ಬೇಕು. ಇವಾಗ ಅದನ್ನೇ ಆಗ್ಲೇ ಯಾವತ್ತೇ ಹೇಳ್ತಾ ಇದ್ರು, ಶಾಂತಿ, ಸಹನೆ, ಸಮಾಧಾನ, ಪ್ರೀತಿ, ಮಮತೆ, ಕರುಣೆ ಇಂಥ ಗುಣಗಳು ಇವತ್ತು ಬ್ಯಾಟ್ರಿ ಕುಡಿಕೊಂಡ್ರು ಸಿಗುವಲ್ಲು. ಆದ್ರೆ ನೀವು ಬಂದು ಕುಳಿತು ಅಂತವುಗಳನ್ನ ಕಿವಿ ಮೇಲೆ ಹಾಕಿ ಐ ಮಾತು ಹಾಡೋರದಾರ, ಆ ಹಾಡುಗಳನ್ನ ನೀವೆಲ್ಲ ಕೇಳ್ಬೇಕು. ಮತ್ತೆ ಅವಕಾಶ ಇದ್ರೆ ಮತ್ತೆ ಎರಡನೇ ರೌಂಡ್ ಬರ್ತೀನಿ. ಒಂದ್ ಜೋರಾದ ಚಪ್ಪಾಳೆ ಮೂಲಕ ನನ್ನ ಹಾಸ್ಯವನ್ನ ಮತ್ತೆ ಎರಡನೇ ಸುತ್ತ ಏನಾದ್ರೂ ಅವಕಾಶ ಇದ್ರೆ ಮುಂದುವರ್ಸೋಣ. ಈಗ ಮಾಡುವ ನಿಪ್ರಾಣನ ನನಗೆ ಅವಕಾಶ ಕೊಟ್ಟು ಸರ್ ಬರ್ಬೇಕು, ನಗಸ್ಬೇಕು ಮಂದಿನ ಅಂತ ಹೇಳಿದ್ರು. ಒಂಬತ್ತಕ್ಕೆ ಬನ್ನಿ ಎಲ್ಲಾರು ಹಿಂಗ್ ಕೂತಿದ್ರು. ಏ ಬಾರಿ ಅಪ್ಪ, ನನ್ಗೆ ಚಾನ್ಸ್ ಸಿಗ್ತಾನೆ. ಅವಾಗ ಇನ್ನ ಮಾಡುವನ್ನ ಹೇಳಿದೆ, ಇನ್ನೊಂದು ಹತ್ತು ನಿಮಿಷ ಆದ್ರೂ ಸರಿ ಮಕ್ಕಳಂತ ಕಾಣ್ತತಿ, ಅದಕ್ಕೆ ನೀವು ಮೈಕ್ ತಗೋರಿ ಅಂತ ಕೇಳ್ತಾ ಈಗ ಮತ್ತೆ ಹಾಡುಗಳನ್ನ ಕೇಳೋಣ, ಮತ್ತೆ ಹಾಸ್ಯವನ್ನು ಮುಂದುವರ್ಸೋಣ. ಆತ್ಮೀಯರೇ, ಇದು ಪುಣ್ಯಕ್ಷೇತ್ರ ಬಂಡಿಗಣಿಯ ಮಹಾಕ್ಷರ ಹೃದಯಪೂರ್ವಕ ಚಪ್ಪಾಳೆ ದಾಸಿಸ್ತಾ ಮುಂದಿನ ಕಲಾವಿದ ಅವಕಾಶ ಮಾಡಿಕೊಡ್ತಾ ಇದ್ದೀನಿ. ನಮಸ್ಕಾರ.
ಧನ್ಯವಾದಗಳು ಸರ್. ಬಹಳ ಮಲಗಿರುವ ಮನಸ್ಸುಗಳಿಗೆ ಕಾಮಿಡಿಯ ನೀರಿನ ತಂಪನೆ ಎರೆದಿರುವಂತಹ ಆತ್ಮೀಯ ಯಶವಂತರಾಗಿ ಒಂದ್ಸಲ ಜೋರ ಚಪ್ಪಾಳೆ ಬಂದ ಆತ್ಮೀಯರ ಅವರೇ ನಾಡು ಕಲಬುರಗಿಯಿಂದ ಆಗಮಿಸಿರುವಂತಹ ಆತ್ಮೀಯ ಸಹೋದರ ಸಿಂಧು ಅವರ ಧ್ವನಿಯಲ್ಲಿ ಒಂದು ಆಧ್ಯಾತ್ಮಿಕ ಗೀತೆಯನ್ನ ಕೇಳಿ.
ಆಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿಯೋ. ಆಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬಲ್ಲೆ, ಭಂಡಾರ ಒಡೆಯ. ಮಡಿಕೇರಿ ಮಡಿಕೇರಿ ತಾಲೂಕು ಅರಿಯ ಹಂಸಾಪುರ ಮಿರಲ ಸಾಲಿ ಗ್ರಾಮ ಎಡತೊಡೆಯ ಜಲಗಾರ ಕಾವೇರಿ ನನ್ನಪ್ಪ ಮನೆಯ ಪಕ್ಕದೊಳಗೆ ಕಪ್ಪಡಿಯ ಕೈಲಾಸ ಮರುಗಂಡ ಗೊತ್ತಾಗಿ. ಅಯ್ಯ ನಾವು ಹೋಗುವ ಕೂಗುರಪ್ಪ ಕಾಲಕ್ಕೆ ಬರುವಾಗ ಸಿದ್ದಯ್ಯ ಸ್ವಾಮಿ ಬಂದು. ಅಯ್ಯ ದಯ ಮಾಡೋ. ಅದು ಅಲ್ಲದೆ ನನ್ನ ಕಂದ ನಾಳೆ ಕಲಿಯುಗದಲ್ಲಿ ಕೇಳಪ್ಪ. ಏಳು ವರ್ಷದ ಬಾಲೆ ಮತಿಯಾಗಬೇಕು, ಎಂಟು ವರ್ಷಕ್ಕೆ ಅವಳು ಜೋಡಿ ಮಕ್ಕಳ ಬರಬೇಕು, ಜೋಡಿ ತೊಟ್ಲ ಕಟ್ಟಿಕೊಂಡು ಜೋಗುಳ ಹಾಡಬೇಕು. ಅಯ್ಯ ಅತ್ತೆ ಮಾತು ಮುಂದಾಗಬೇಕು, ಸೊಸೆ ಮಾತು ಹಿಂದಾಗಬೇಕು. ಸ್ವಾಮಿ ಬಂದು. ಅದು ಅಲ್ಲದೆ ನನ್ನ ಕಂದ ನೀನೇ ಚಿಕ್ಕಪ್ಪಾಗಿ ಬೆಟ್ಟಗಳ ಕಡಿದು ಅದಗದ್ದೆ ಮಾಡಬೇಕು. ಜೊಲಗಂಜಿಯ ದಿನದಂತೆ ತಾನೇ ಬರಬೇಕು. ಆರಕ್ಕೆ ದಿನಕ್ಕೂ ಮೂರಕ್ಕೆ ಆಗಬೇಕು. ಮೂರಕ್ಕೆ ಮುಂಚೆ ಅರಿಗಣ್ಣು ಬರಬೇಕು. ಮಕ್ಕಳೆಲ್ಲದ ಬಂದು ಮಕ್ಕಳ ಹೇಳಬೇಕು. ಬೀದಿ ಬಿದ್ದ ಮಕ್ಕಳು ಎದ್ದುಗೆ ಇರಬೇಕು. ಅಯ್ಯೋ.
ಶ್ರೀಕಾಂತ್ ಸರ್ ಅವರ ಧ್ವನಿಯಲ್ಲಿ ಈ ಒಂದು ಅದ್ಭುತವಾದ ಗೀತೆಯನ್ನು ಕೇಳಿ ಆನಂದಿಸಿ ಅಂತ ಹೇಳ್ತಾ.
Hello hello hello. ಗುರುವೇ ಗಣೇಶ. ನೀ ಜಗದ ಒಡೆಯ, ತೊಡದೆ ಲೋಕ ಪ್ರಳಯ, ಕಾಯೋ ಎನ್ನ ತೋರಿ ದಿವ್ಯ ಚರಣ. ಬಂಡಿ ಬಾಳ ಸವಿ ಸಾಗಿ ಸಾಗಿಸು ಬಾಳ ಗಣೇಶ. ಕಲಿಯುಗ ಕೃಷ್ಣ ನೀ ಎಲ್ಲ ಪ್ರಾಣ, ಕಲ್ಪವೃಕ್ಷನಾಗಿ ಕರುಣಿಸುವ ಮೂಲ. ಆದಿನಾರಾಯಣ ಇರಲಿ ಬದಲಾದೀಶ್ವರ, ಪ್ರತಿರೂಪನೇನ ದಶದಿಕ್ಕಿನಲ್ಲಿ ಬಂದೆ ಕನ್ಯಾದಾನ ಬಂದಿಗ ದಾನೇಶ.
ಸತ್ಯವೂರ್ತಿಯೇ ಶ್ರೀರಾಮನೇ ಶುಭ ಶನಿವಾರ. ಭಾರತಿ ಬಂದ ಭಕ್ತರ ಕಷ್ಟವೇ ದೂರ. ಸುಕ್ಷೇತ್ರ ಸುಕ್ಷೇತ್ರದಿ ಪಂಡಿಗಣಿಯದಿ ಶ್ರೀ ಶಂಕರ. ಕಂಠರೇದು ನೋಡು ನಮ್ಮನ ಕಾಯುವ ಕರುಣ ಸಾಗರ. ರಾಮನೇ ಶ್ರೀ ಹನುಮನೇ ಹನುಮ ಶ್ರೀರಾಮನೇ. ಅಪ್ಪ ಬಂಡಿ ಗಣಿಯ ನಮ್ಮಪ್ಪ ಮಾಡುವ ದಾರಿ ದೀಪ. ರಾಮನೇ ಶ್ರೀ ಹನುಮನೇ ಶ್ರೀ ರಾಮನೇ.
ಕೇಸರಿ ತಾಯಿ ಕೊಡತನ್ನ ಭಕ್ತಿ ಬಾಳು ಹಚ್ಚಿ ಅಂಗಾರ ಹಾಡಲೆ ಹನುಮ ನಿನ್ನ ಲೀಲೆ ಸುಂದರ. ಕಲಿಯುಗದಲ್ಲಿ ಕಾಣುವ ದೇವ ಕಂಚಿನ ರೂಪ ನೀನಾದೆ. ಅಂಜಲಿ ಪುತ್ರ ಪವನ ಪುತ್ರ ನಾಮ ದೇವ ಊರಲ್ಲಿ ನೆಲೆಸಿ ರಾಮನೇ ಶ್ರೀ ಹನುಮನೇ ಹನುಮನೇ ಶ್ರೀ ಪ್ರಪಂಚವನ್ನು ರಕ್ಷಣೆ ಮಾಡುವ ನೀತಾನೇ ದೀಪ ರಾಮನೇ ಶ್ರೀ ಹನುಮನೇ ಹನುಮನೇ ಶ್ರೀ ರಾಮನೇ.
ಧನ್ಯವಾದಗಳು. ಬಹಳ ಅದ್ಭುತವಾದ ಆಧ್ಯಾತ್ಮಿಕ ಗೀತೆಗೆ ಧ್ವನಿಯಾಗಿರುವಂತಹ ಗಾಯಕರಿಗೆ ಧನ್ಯವಾದಗಳು ಹೇಳ್ತಾ, ಈಗ ಇನ್ನೊಂದು ಈ ಸುಕ್ಷೇತ್ರ ಈ ಮಠದ ಮೇಲೆ ಇನ್ನೊಂದು.
ಕರುಣಾಕರಣಿ ಗಣೇಶಪ್ಪ, ವರ ನೀಡಿ ಹರಸು ನಮ್ಮಪ್ಪ. ಕರುಣಾಕರಣಿ ಗಣೇಶಪ್ಪ, ವರ ನೀಡಿ ಹರಸು ನಮ್ಮಪ್ಪ. ಶರಣಯ್ಯ ಶರಣು ತಂದೆಯೇ, ಶರಣಯ್ಯ ಶರಣು ತಂದೆಯೇ, ಅನ್ನದಾಸೋಹ ಪ್ರಭುವೇ, ಬಂದಿಗನಿಯ ವಾಸನೆ, ಬಂದಿಗನಿಯ ವಾಸನೆ.
ಗೀತೆಗೆ ಧ್ವನಿಯಾಗಿರುವಂತಹ ಶಿವ ಕೊಟ್ಪಾಗಿ ಅವರಿಗೆ ಗೀತೆಗೆ ಧ್ವನಿಯಾಗಿರುವಂತಹ ಶಿವ ಕೊಟ್ಪಾಗಿ ಅವರಿಗೆ ಧನ್ಯವಾದಗಳು ಹೇಳ್ತಾ, ಎಸ್ ಮತ್ತೆ ನಮ್ಮ ಇದೇ ನಮ್ಮ ಕಾರ್ಯಕರ್ತರಾಗಿರುವಂತಹ ಆತ್ಮೀಯ ಸಹೋದರ ಧನ್ಯವಾದಗಳು ಹೇಳ್ತಾ, ಎಸ್ ಮತ್ತೆ ನಮ್ಮ ಇದೇ ನಮ್ಮ ಕಾರ್ಯಕರ್ತರಾಗಿರುವಂತಹ ಆತ್ಮೀಯ ಸಹೋದರ ಮತ್ತೊಂದು ಸೊಗಸಾದ ಗೀತೆಯನ್ನು ತೆಗೆದುಕೊಂಡು ಬರ್ತಾ ಅಂದ್ರೆ ಆಧ್ಯಾತ್ಮಿಕ ಗೀತೆಯನ್ನ ಕೇಳಿ ಇದಾದ ನಂತರ ಇನ್ನೊಂದು ಅದ್ಭುತವಾದ ಗೀತೆಗೆ ನಾವೇ ಸ್ವತಃ ಸಾಹಿತ್ಯವನ್ನು ರಚಿಸಿರುವಂತಹ ಆತ್ಮೀಯ ಸಹೋದರ ಮಳೋನ ಅವರ ಧ್ವನಿಯಲ್ಲಿ ಒಂದು ಗೀತೆಯನ್ನು ಕೇಳೋಣ. ಅಷ್ಟೇ ನಮ್ಮ ಲಕ್ಷ್ಮಣನವರ ಧ್ವನಿಯನ್ನು ಕೇಳಿ ಆ ಒಂದು ಗೀತೆ.